ಮದ್ವೆಯ ವಯಸ್ಸು ಎಲ್ಲೆಲ್ಲಿ ಸೊಗಸು, ಕಣ್ತುಂಬ ನೂರಾರು ಕನಸು, ಬೆಸುತ್ತ ಮನಸ್ಸು ನನ್ನನ್ನು ಕುಣಿಸು, ಎದೆಯಾಸೆ ಹೂವಾಯಿತು. ಮದುವೆಯ ವಯಸ್ಸು ಎಲ್ಲೆಲ್ಲಿ ಸೊಗಸು, ಕಣ್ತುಂಬ ನೂರಾರು ಕನಸು, ಬೆಸುತ್ತ ಮನಸ್ಸು ನನ್ನನ್ನು ಕುಣಿಸು, ಎದೆಯಾಸೆ ಹೂವಾಯಿತು. ಲಲ್ಲ ಲಾಲ ಲಲ್ಲ ಲಾಲ ಲಲ್ಲ ಲಾಲ ಲಲ್ಲ ಲಾಲ ಲಲ್ಲ ಲಾಲ ಲಲ್ಲ ಲಾಲ.
ಬಾರಂಗಿ, ಹೆಂಗಾದ್ರು ಅಜಾಮ ನಿಜಾಮ ಅಂತರು ಹೋದ,
ಏನ್ ಮಾಮ? ಹಾ, ಅವಾಗ ಹೋಗ್ಯಾನ ಓಡಾಗೇನ್ ಬಿಡವ ಅವನ್ ಬ್ಯಾರೆ.
ನನಗ ನಿನಗಂತರು ಯಾರು ದಿಕ್ಕಿಲ್ಲ.
ಕಡೆಗೂ ನೀನ ಗಟ್ಟಿ ಅದ ನನಗ?
ಕರಿಮಣಿ ಮಾಲೀಕ ಯಾರಾದ್ನಪ್ಪ?
ನೀನಾದಪ್ಪ ತಪ್ಪಾಯಪ್ಪ ನಾ ಅಂದಿದ್ದೆ.
ನಾನ ಅದೇ. ನಡಿ ನಡಿ, ಇಬ್ರು ಕೂಡ ಮದುವೆ ಮಾಡ್ಕೊಂಡ ಅಗದಿ ಹುಚ್ಚ ಮುಚ್ಚ.
ತಡಿ, ನಮ್ಮ ಅಪ್ಪನ ಹೂ ಅನ್ಲಿ ಮದುವೆ ಆಗುಣ.
ಹಾ
ಮಾಸ್ತರ ಗೊತ್ತಿತ್ತಲೇ ಮಗನ, ಗೊತ್ತಿತ್ತ ನೀ ನನ್ನ ಮಗಳೇ ಬೆನ್ನ ಬಿಡುವಂಗಿಲ್ಲ ಅನ್ನೋದು ಗೊತ್ತಿತ್ತ. ನಾ ಖರೆ ಬಹಳ ಗುದ್ದಾಡಿದ್ಯಾ, ಆದ್ರ ಆ ಮಗ ನಿಜಾಮ ಅವನವನ ಕೈ ಸಿಲಾರ್ದ ಎಲ್ಲಿ ದುಬೈ ಹೋಗ್ಯಾನೋ ಎಲ್ಲಿ ಹೋದ್ನೋ ಗೊತ್ತ ಇಲ್ಲ.
ಅವಾಗ ಮಿಕ್ಕೇತಿ ಯಪ್ಪ ಮನಿಗೆ ಹೋಗಿ ಮಕ್ಕೊಂಡ ನಾವ ಅಜಾಮ.
ಮಕ್ಕೊಂಡಿರ್ಬೇಕು ಬೇಯವ್ವ, ಮಕ್ಕೊಂಡಿರ್ಬೇಕು.
ಯಪ್ಪ ಇವ ನನ್ನ ಮದುವೆ ಹಾಕನಂತ ನಾ ಇವನ ಮದುವೆ ಆಗಿಲ್ಲ.
ಹಾ ಆಗಬೇಕು, ಏನು ಮಾಡಕ್ ಬರಂಗಿಲ್ಲ. ಇಡೀ ರಾತ್ರಿ ಮಂದಿ ನೋಡ್ಯಾರ, ಮತ್ತ ಇವನಿಗೆ ಬಿಟ್ಟು ಬೇರೆದವ್ ಮಾಡಿಸಿದ್ರ ಕುಂತಾರಲ್ಲಿ ಇವ್ರು.
ಹಾ, ಯಾರು?
ನನಗ ನನಗ್ ಬಡಿತಾರ ಮಂದಿ, ಪ್ರೇಕ್ಷಕರ ಅಭಿಮಾನಿ.
ನಾ ಅವನ್ ಮಾಡ್ಕೋಬೇಕಂತ ಮಾಡಿದ್ದೆ ಯಪ್ಪ, ಇನ್ನ ಇವನ್ ಮಾಡ್ಕೋಬೇಕಂತ ಮಾಡಿದ್ದೆ.
ಪೀಸ್ ಎರಡು ಒಂದ ರಂಗಿ, ಅದು ಪೀಸ್ ಒಂದ, ಇದು ಪೀಸ್ ಒಂದ,
ಆ ಮಂಗಿನ ಮಗ ಕೈ ಕೊಡಬಾರ್ದಂತ ಹೇಳಿ
ನೋ, This is ಬೇರೆ ಬೇರೆ, this is white, this is black.
ಮಗಳ.
ಏನೂ ಬೇರೆ ಇಲ್ಲ. ಅವ ಸ್ವಲ್ಪ ಕೆಂಪ ಅದಾನ, ನಾ ಸ್ವಲ್ಪ ಬಣ್ಣ ಹಚ್ಕೊಂಡಿನ ಅಷ್ಟೇ.
ಏ ಮಾಸ್ತುರ,
ಯಾರ ಅವ ಕಂಪ ಯಾರು ಹೇಳಕತ್ತೀನಿ? No, oh my God, this is black.
You dad you dad
What?
ಬೇ ಯವ್ವ ಮಗಳ
Yes.
yeah yeah yeah.
ಮಗಳ ಯಾಕೆ ಅವ್ನ್ ನಿಗ ನಿಗಾ ಇಲ್ಲ ಅಂತ ಕಾಣತ್
ಯಪ್ಪ ತಡಿ ತಡಿ, ಅವಾಗ ಇನ್ನೂ ಗೊತ್ತಾಗಿಲ್ಲ ಯಾರ ಮಾವ ಯಾರಪ್ಪ ಅಂತೇಳಿ.
ಅದ.
This is Keshav Master is my dad, this is singer my brother, this is pad master my ದೊಡ್ಡ, this is ಯಪ್ಪ ತಡಿ ಹೇಳಕತ್ತೀನಿ ಇಲ್ಲ ಪೂರ್ತಿ.
ಬೇ ಯವ್ವ ಅಲ್ಲ ಕೇಶವ ಮಾಸ್ತರ್ ನಿಮ್ಮ ಅಪ್ಪ ಆದ್ರೆ ನಾ ಯಾರು?
ಹಂಗಾರೆ ಎಲ್ಲ ನಿಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಬ್ರದರ್ ಆದ್ರ
ಏ ಮಾಸ್ತರ ಸ್ವಲ್ಪ
ಹಾ
ನಿಮ್ಮ ಆಗವ
ತಡ್ಕೋ. ಏ ಮಾಸ್ತರ
ಅವ ಏ ಇವರು ಎಟ್ರ ಅವಸರ ಮಾಡ್ತಾನ ಅಂತಿನ್ನ ಚಾಲು ಒಂದ ಬರೀ ಇಟ್ಟ ಅವಸರ ನೋಡಿ ನೀವು ನಂತರ.
ಮಾಸ್ತರ ಏ ಮಾಸ್ತರ
ಅಲ್ಲ ಬೆಳತಾನ ಸುಮ್ ಕೂತಾನ, ಈಗ ಅವಸರ ಮಾಡಾಕತ್ತಾನಲ್ಲ ಇವ.
ಯಪ್ಪ ಒಂದ್ ಯಾವಾಗಿನ ಅವ ಅಷ್ಟ ಅವಸರ ಆಯ್ತ ಒಂದು.
ಏ ಮಾಸ್ತರ ನೀ ಬಿಡಾಗಿಲ್ಲ ಅನ್ನೋದು ಗೊತ್ತಿತ್ತು ನನಗ.
ಹ್ಮ್
ಅದಕ್ಕೆ ಬಜಾರ್ಕ್ ಹೋಗ ತಾಜಾ ತಾಜಾ ಹೂವಿನಾರ್ ತಂದಿನ ಮಗನ.
ಹೌದು,
ಜಲ್ದಿ ಕೊಡೋ ಮಾರಾಯ, ನಮಗ್ ನಮಗ ತಡ್ಕೊಳಾಗ ಒಂದಿದ.
ಆದ್ರೂ ನನ್ನ ಮಗಳ ಗೊತ್ತಾತ್ ಕೇಶವ ಮಾಸ್ತರ್ ಅವ್ರ ಅಪ್ಪ ಅಂತ.
ಅವಂದ ಈಗ ಚಾಲು ಆಗೈತಪ್ಪ, ಪಟ್ನ ಕೊಡು.
ಬೆಳತಾಳ ನೋಡ್ಕ್ಯಾಸಿ ನಿನ್ನ ನಾಡಿ ಎದ್ದು ಹೋಗ್ಬಿಟ್ಟಾಳ. ಏನ ಮನಿಗ್ ಕರ್ಕೋತಾಳೋ ಏನ್ ಮಾಡ್ತಾಳ, ಅದಕ್ಕ ಈಕಿ ಕರ್ಕೊಂಡ್ ಸೀದಾ ಹೋಗ್ಬೇಕಂತ ಮಾಡಿ ನೋಡ.
ಹ್ಮ್ ನೀ ಹೊರ ಹೊರಗ ಹಾಕ್ಬೇಕು ನಿನ್ನಕ್ಕಿ ಕಟ್ಟಿ ಮೇಲೆ ಮಕ್ಕೊಂಡು ಇವತ್ತ.
ಕೊಡೋ ಮಾರಾಯ, ಜಲ್ದಿ ಕೊಡೋ.
ಯಪ್ಪ ಕೊಡೋ ಸ್ಟೈಲ್ ಎಲ್ಲ
ಏನ್ ಮಾಡುದು ಕೇಶವ ಮಾಸ್ತರ್ ನಮ್ಮ ಅಪ್ಪ ಅಂದ್ಮ್ಯಾಗ ನಾ ಯಾರು? ಸುಮ್ ಪೂಜಾರಿ ಆಗ್ಬಿಟ್ಟೆ.
ಅವ ಎಣ್ಣೆ ಅಪ್ಪ, ನೀನು ಎಣ್ಣೆ ಅಪ್ಪ. ನಾನು ನಿನಗ ಹುಟ್ಟಿನ ಯಾರ ಅವನ ಅಪ್ಪನ.
ಜೈ ಹುಟ್ಟಿನಂದಾನಲ್ಲ
ಅಂದ್ರ ನಿಮ್ಮ ಅವಾಗ ನಾ ಎಣ್ಣೆದವ.
This is my mom is Ganga Mate. You don't tell ಅರ್ಧ ಕೇಳಲ್ಲ ನಿಮ್ಮವನು ನೀ ಸುಮ್ಮನಿಲ್ಲ.
ನಮ್ಮ ಮನ್ಸು ನಾವು ಚೆನ್ನಾಗಿದ್ರೆ ದೇವ್ರು. ಈ ಹೆಂಡತಿಗಳೆಲ್ಲ ಯಾಕೆ ಏನಂತೀರಾ?
ಹ್ಮ್
ತಗೋ ಮಾಡ್ಕೊ.
ಕೊಡು. ಮತ್ತೇನು ಡ್ಯಾನ್ಸರ್ ಯಾರು ಇಲ್ಲಪ್ಪ, ಅದಕ್ಕೆ ನಾನ ಭರತನಾಟ್ಯ ಮಾಡ್ಕತ್ತೀನಿ. ಮಾಮನ ಸಿಗಸ ಪ್ಯಾಕ್ ಭಾರಿ ಐತಿ.
ಫ್ಯಾಮಿಲಿ ಪ್ಯಾಕ್ ಇದು, ಫ್ಯಾಮಿಲಿ ಪ್ಯಾಕ್.
ಮಾಮ, your stomach is so beautiful, so elegant, just looking like the wow.
Yeah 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 yeah.
ಎಲ್ಲ ಜಿಮ್ಮಿಗೆ ಹಚ್ಚಿದ್ದೆ.
ಇದ ಹವಾದಾಗ ಏನಾರ
ಏ ಏ ಏ ಉದ್ರಿ ಹಚ್ಚಿರು.
ಆ
ಐತೇನ?
ಏ
ಆಯ್ತಾಯ್ತು, ಅದನ್ನು ಮರಂಗಿಲ್ಲ ನಾನು.
ಹಾ ಐತ.
ಏ ಮಾಸ್ತರ್, ಏ ಅಲ್ಲ ಮದ್ವಿನ ಮಾಡಿಕೊಟ್ರಿ ಮತ್ತೆ ಸ್ಟೇಜ್ ಮಾಡ್ಕೊಂಡು ಹೋಗ್ಲಿ. ನೀ ಎಲ್ಲ ಕಲಿಸ್ಬೇಕು ಯಾವ ಹಂಗೆ ಮಗ. ಅದಕ್ಕೆ ಕಮಲಾನಿ ನನ್ ಕೂಡ ಬಂದಾಳಕಿ. ಏ ಹೋಲೆ ಹೋಗ್.
ಏ ಮಾವ, ನೀ ಹೋಗೋ ಮಾರ್ಯ, ಮೊದಲು ಹೋಗಿ ಗುಡಿ ಆಶೀರ್ವಾದ ತೆಗದ ಜೋಡಿಲೆ ಮಕ್ಕಳ ಮಾಡ್ಬೇಕಂತ ವಿಚಾರ ಮಾಡಿ ನಾವ್ ಈಗ.
ಅದ ಚಾನ್ಸ್ ಇಲ್ಲ, ಸ್ಟೇಜ್ ಬಿಟ್ಟು ಹೋಗೋ ಚಾನ್ಸೇ ಇಲ್ಲ. ಹೋಗದ್ರ ನಾನು ಇರವನ.
ಹಾ.
ಸಿದ್ದು ಮಾಡ್ಕೋಣ ಅಲ್ಲೇ, ನೀವ ಗುದ್ದಾಡ್ರ ಅಲ್ಲೇ ಚಾಲ ಮಾಡೋಣ.
ಯಪ್ಪ, ಹಜಾಮಂದ್ ನೀರ ಮಾಡ್ಬೇಕಿಲ್ಲ, ಹೋಗಿ ಅವು ಕೊಟ್ಟಿದ್ದಲ್ಲ.
ಯಾವ ನಾನಾ?
ಹ್ಮ್, ನೆಕ್ಸ್ಟ್ ವರ್ಷ ಇನ್ನ ಮಾಡು.
ಮತ್ತ ಅದ್ರ ಇಬ್ರು ಸೇರಿ ಇಬ್ರು ಸೇರಿ ಮಾಡೋಣ ಬಾ.
ನೀ ಮಾಡಿದ್ರೆ ಬರ್ತಿಲ್ಲ, ಬರಂಗಿಲ್ಲ.
ಟೊಪ್ಪಿಗೆ ತೆಗಿತೀನಿ ಮುಂದಿನ ವರ್ಷ.
ಮಾಮ ಆತ್, ನಡಿ ನಡಿ, ಹೋಗೋಣ ನಡಿ.
ಬಾ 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 ಬಾ.